Akashvani Kalaburagi. ಕಾರ್ಯಕ್ರಮ ರಸಮಂಜರಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಿಷ್ಣು ಎಸ್ ಗುಂಡಗುರ್ಕಿ ಅವರಿಂದ ಮಹಾಕವಿ ಭಾಸರ ಕುರಿತು ಭಾಷಣ ಕೇಳುವಿರಿ.
ಮಹಾಕವಿ ಭಾಸ. ಸಂಸ್ಕೃತ ಸಾಹಿತ್ಯವು ಸಾಗರದಂತೆ ವಿಶಾಲವಾದದ್ದಾಗಿದ್ದು, ಇಂತಹ ಸಾಹಿತ್ಯದಲ್ಲಿ ಕಾವ್ಯವು ಒಂದು ವಿಶಿಷ್ಟವಾದ ಸ್ಥಾನವನ್ನು ಪಡೆದಿದೆ. ಸಂಸ್ಕೃತ ಕಾವ್ಯವನ್ನು ಶ್ರವ್ಯಕಾವ್ಯ ಹಾಗೂ ದೃಶ್ಯಕಾವ್ಯ ಎಂಬುದಾಗಿ ವಿಭಾಗಿಸಲಾಗಿದೆ. ಶ್ರವ್ಯಕಾವ್ಯವು ಸಹೃದಯರಿಗೆ ಕೇಳಿ ಆನಂದಿಸಲು ಅನುಕೂಲವಾಗುವ ಕಾವ್ಯ. ದೃಶ್ಯಕಾವ್ಯವು ಕೇಳುವುದರೊಂದಿಗೆ ಕಣ್ಣಿನಿಂದ ನೋಡಿಯೂ ಆನಂದಿಸಬಹುದಾದಂತಹ ಕಾವ್ಯ. ಇಂತಹ ದೃಶ್ಯಕಾವ್ಯಗಳಿಗೆ ರೂಪಕಗಳೆಂದು ಹೆಸರು. ಈ ರೂಪಕಗಳು ನಾಟಕ, ಪ್ರಕರಣ, ಬಾಣ, ಪ್ರಹಸನ, ಡಿಮ, ವ್ಯಾಯೋಗ, ಸಮವಕಾರ, ವೀಥಿ, ಅಂಕ ಹಾಗೂ ಈಹಾಮೃಗ ಎಂಬುದಾಗಿ ಹತ್ತು ಪ್ರಕಾರಗಳು. ಸಂಸ್ಕೃತ ಸಾಹಿತ್ಯದಲ್ಲಿ ಶೂದ್ರಕ, ಕಾಳಿದಾಸ, ವಿಶಾಖದತ್ತ, ಹರ್ಷವರ್ಧನ, ಭವಭೂತಿ, ಭಟ್ಟನಾರಾಯಣ ಮತ್ತು ರಾಜಶೇಖರರಂತಹ ಅನೇಕ ಪ್ರಸಿದ್ಧ ನಾಟಕಕಾರರನ್ನು ಕಾಣಬಹುದು. ಇವರೆಲ್ಲರಿಗಿಂತಲೂ ಅತ್ಯಂತ ಪ್ರಾಚೀನ ನಾಟಕಕಾರನೇ ಮಹಾಕವಿಯಾದ ಭಾಸ. ಈ ಭಾಸ ಮಹಾಕವಿಯ ಬಗ್ಗೆ ಹೆಚ್ಚಿನ ವಿವರವಾದ ಮಾಹಿತಿ ತಿಳಿದು ಬರುವುದಿಲ್ಲವಾದರೂ ಸಂಸ್ಕೃತದ ಇತರ ಕವಿಗಳು ತಮ್ಮ ಕೃತಿಗಳಲ್ಲಿ ಭಾಸನನ್ನು ಉಲ್ಲೇಖಿಸುವುದರೊಂದಿಗೆ ಅತ್ಯಂತ ಆದರವನ್ನೂ ಸೂಚಿಸಿದ್ದರ ಆಧಾರದ ಮೇಲೆ ಈತನ ಕಾಲವನ್ನು ಊಹಿಸಬಹುದಾಗಿದೆ. ಸುಮಾರು ಹತ್ತನೇ ಶತಮಾನದ ರಾಜಶೇಖರನು ಸೂಕ್ತಿಮುಕ್ತಾವಲಿ ಎಂಬ ಗ್ರಂಥದಲ್ಲಿ ಭಾಸ ನಾಟಕಚಕ್ರೇ ಅಪಿ ಛೇಕೈಃ ಕ್ಷಿಪ್ತೆ ಪರೀಕ್ಷಿತುಂ ಸ್ವಪ್ನವಾಸವದತ್ತಸ್ಯ ದಾಹಕೋ ಅಭೂನ್ನ ಪಾವಕಃ ಎಂದು ಹೇಳುತ್ತಾನೆ. ಅಂದರೆ ಭಾಸನ ನಾಟಕಗಳನ್ನು ವಿದ್ವಾಂಸರು ಅಗ್ನಿಪರೀಕ್ಷಾರೂಪದ ವಿಮರ್ಶೆಗೆ ಒಳಪಡಿಸಿದಾಗ ಸ್ವಪ್ನವಾಸವದತ್ತಂ ಎಂಬ ನಾಟಕವು ದಹಿಸಲಿಲ್ಲ ಎಂದು. ಜಯದೇವ ಕವಿಯು ತನ್ನ ಪ್ರಸನ್ನರಾಘವ ನಾಟಕದ ಪ್ರಸ್ತಾವನೆಯಲ್ಲಿ ಯಸ್ಯಶ್ಚೋರಶ್ಚಿಕುರ ನಿಕರಃ ಕರ್ಣಪೂರೋ ಮಯೂರೋ ಭಾಸೋ ಹಾಸಃ ಕವಿಕುಲ ಗುರುಃ ಕಾಳಿದಾಸೋ ವಿಲಾಸಃ ಹರ್ಷೋ ಹರ್ಷಃ ಹೃದಯ ವಸತಿಃ ಪಂಚಬಾಣಸ್ತು ಬಾಣಃ ಕೈಷಾಂ ನೈಷಾ ಕಥಯ ಕವಿತಾ ಕಾಮಿನಿ ಕೌತುಕಾಯ ಎಂದು ಕವಿತಾ ಎಂಬ ಕಾಮಿನಿಯ ದೇಹದಲ್ಲಿ ಪ್ರಸಿದ್ಧ ಕವಿಗಳಿಗೆ ವಿಶಿಷ್ಟವಾದ ಸ್ಥಾನವನ್ನು ಕಲ್ಪಿಸುತ್ತಾ ಭಾಸನನ್ನು ಕವಿತಾ ಕಾಮಿನಿಯ ಮುಗುಳ್ನಗೆ ಎಂಬುದಾಗಿ ಬಣ್ಣಿಸಿದ್ದಾನೆ. ಇನ್ನು ಏಳನೆಯ ಶತಮಾನದ ಬಾಣಭಟ್ಟನು ತನ್ನ ಹರ್ಷಚರಿತೆಯ ಪ್ರಾರಂಭದಲ್ಲಿ ಸೂತ್ರಧಾರ ಕೃತಾರಂಭೈಃ ನಾಟಕೈರ್ ಬಹುಭೂಮಿಕೈಃ.
ಸಪತಾಕೈರ್ ಯಶೋಲೇಭೆ ಭಾಸೋ ದೇವಕುಲೈರಿವ, ಅಂದರೆ ಬಹುಪಾತ್ರಗಳಿಂದ ಪತಾಕಾಸ್ಥಾನಗಳಿಂದ ಕೂಡಿದ ಸೂತ್ರಧಾರನಿಂದಲೇ ಪ್ರಾರಂಭಿಸಲ್ಪಡುವ ನಾಟಕಗಳನ್ನು ರಚಿಸಿದ ಭಾಸನು ಅನೇಕ ಅಂತಸ್ತುಗಳಿಂದ ಧ್ವಜಗಳಿಂದ ಶೋಭಿಸುವ ಭವ್ಯ ಮಂದಿರಗಳನ್ನು ನಿರ್ಮಿಸಿ ಯಶಸ್ಸು ಪಡೆದ ಶಿಲ್ಪಿ ಎಂದು ಶ್ಲಾಘಿಸಿದ್ದಾನೆ. ಅದರಂತೆ ಕಾಳಿದಾಸನು ತನ್ನ ಮಾಲವಿಕಾಗ್ನಿಮಿತ್ರದ ಪ್ರಸ್ತಾವನೆಯಲ್ಲಿ ಪ್ರಥಿತ ಯಶಸಾಂ ಭಾಸಸೌಮಿಲ್ಲ ಕವಿಪುತ್ರಾದೀನಾಂ ಪ್ರಬಂಧಾನ್ ಅತಿಕ್ರಮ್ಯ ವರ್ತಮಾನ ಕವೇಃ ಕಾಳಿದಾಸಸ್ಯ ಕ್ರಿಯಾಯಾಂ ಕಥಂ ಪರಿಷದೋ ಬಹುಮಾನಃ, ಅಂದರೆ ಸುಪ್ರಸಿದ್ಧರಾದ ಭಾಸ, ಸೌಮಿಲ್ಲ, ಕವಿಪುತ್ರ ಮುಂತಾದವರ ಪ್ರಬಂಧಗಳಿರುವಾಗ ಅವುಗಳನ್ನು ಬಿಟ್ಟು ಈಗಿನ ಕವಿಯಾದ ಕಾಳಿದಾಸನ ನಾಟಕಕ್ಕೆ ಈ ಪ್ರೇಕ್ಷಕ ವೃಂದದ ಗೌರವ ಹೇಗೆ ತಾನೇ ದೊರಕಲು ಸಾಧ್ಯ ಎನ್ನುತ್ತಾ ಭಾಸನನ್ನು ಹೊಗಳಿದ್ದಾನೆ. ಹೀಗೆ ಸುಮಾರು ಕ್ರಿಸ್ತಶಕ ನಾಲ್ಕನೇ ಶತಮಾನದಿಂದ ಸುಮಾರು ಹನ್ನೆರಡನೇ ಶತಮಾನದವರೆಗಿನ ಕವಿಗಳು ತಮ್ಮ ಕೃತಿಗಳಲ್ಲಿ ಭಾಸನನ್ನು ಕುರಿತು ಗೌರವಪೂರ್ಣವಾದ ಮಾತುಗಳನ್ನು ಉಲ್ಲೇಖಿಸಿದ್ದರಿಂದ ತಿಳಿಸಿದ ಎಲ್ಲ ಕವಿಗಳಿಗಿಂತಲೂ ಮುಂಚೆ ಭಾಸ ಮಹಾಕವಿ ಇದ್ದದ್ದು ಸುಸ್ಪಷ್ಟವಾಗುತ್ತದೆ. ಆದರೆ ಕಾಳಿದಾಸನ ಕಾಲದ ಬಗ್ಗೆಯೇ ವಿದ್ವಾಂಸರಲ್ಲಿ ಒಮ್ಮತ ಇಲ್ಲ. ಕೆಲವರು ಕ್ರಿಸ್ತಪೂರ್ವ ಎರಡನೆಯ ಶತಮಾನ ಎಂದರೆ ಮತ್ತೆ ಕೆಲವರು ಕ್ರಿಸ್ತಶಕ ನಾಲ್ಕನೇ ಶತಮಾನ ಎನ್ನುತ್ತಾರೆ. ಹಾಗಾಗಿ ಕಾಳಿದಾಸನಿಗಿಂತಲೂ ಭಾಸ ಮೊದಲಿಗನಾದದ್ದರಿಂದ ಸುಮಾರು ಕ್ರಿಸ್ತಪೂರ್ವ ಮೂರನೇ ಶತಮಾನದಿಂದ ಕ್ರಿಸ್ತ ಶಕ ಮೂರನೇ ಶತಮಾನದ ಮಧ್ಯದ ಅವಧಿಯಲ್ಲಿ ಭಾಸಕವಿಯ ಇರುವಿಕೆಯನ್ನು ಊಹಿಸಬಹುದಾಗಿದೆ. ಸಂಸ್ಕೃತ ನಾಟಕ ಸಾಹಿತ್ಯದ ಇತಿಹಾಸದಲ್ಲಿ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಹತ್ತರಿಂದ ಹತ್ತೊಂಬತ್ತು ನೂರ ಹದಿನೈದರವರೆಗಿನ ಕಾಲವನ್ನು ಅಪೂರ್ವ ಮಾಹಿತಿ ನೀಡಿದ ಕಾಲವೆಂದು ಪರಿಗಣಿಸಲಾಗಿದೆ. ಏಕೆಂದರೆ ಈ ಕಾಲಘಟ್ಟದಲ್ಲಿ ಮಹಾಮಹೋಪಾಧ್ಯಾಯ ಟಿ ಗಣಪತಿ ಶಾಸ್ತ್ರಿ ಅವರು ತಿರುವಾಂಕೂರು ಸಂಸ್ಥಾನದ ದಕ್ಷಿಣ ಪ್ರಾಂತದಲ್ಲಿ ಭಾಸನದ್ದೆಂದು ಹೇಳಲಾಗುವ ಹದಿಮೂರು ರೂಪಕಗಳನ್ನೊಳಗೊಂಡ ತಾಳಪತ್ರಗಳನ್ನು ಸಂಶೋಧಿಸಿ ಹಾಗೂ ವಿಮರ್ಶಾತ್ಮಕವಾಗಿ ಅಧ್ಯಯನ ಮಾಡಿ ತಿರುವಾಂಕೂರು ಸಂಸ್ಕೃತ ಗ್ರಂಥಮಾಲೆಯಲ್ಲಿ ಹತ್ತೊಂಬತ್ತು ನೂರ ಹನ್ನೆರಡರಿಂದ ಹತ್ತೊಂಬತ್ತು ನೂರ ಹದಿನೈದರ ಅವಧಿಯಲ್ಲಿ ಪ್ರಕಟಿಸಿ ತಮ್ಮ ಉಪೋದ್ಘಾತದಲ್ಲಿ ಈ ರೂಪಕಗಳನ್ನು ಭಾಸಕೃತ ರೂಪಕಗಳೆಂದು ಘೋಷಿಸಿದರು. ಆ ಹದಿಮೂರು ರೂಪಕಗಳನ್ನು ರಾಮಾಯಣಾಧಾರಿತ, ಮಹಾಭಾರತಾಧಾರಿತ, ಭಾಗವತದ ಕೃಷ್ಣಕಥಾಧಾರಿತ ಹಾಗೂ ಬೃಹತ್ಕಥಾ ಆಧಾರಿತ ರೂಪಕಗಳೆಂದು ವಿಂಗಡಿಸಲಾಗಿದೆ. ಅವು ಕ್ರಮವಾಗಿ ಹೀಗಿವೆ. ಮೊದಲನೆಯದ್ದು ಪ್ರತಿಮಾ ನಾಟಕಂ, ಎರಡು ಅಭಿಷೇಕ ನಾಟಕಂ, ಮೂರು ಪಂಚರಾತ್ರಂ, ನಾಲ್ಕು ಮಧ್ಯಮವ್ಯಯೋಗ, ಐದು ದೂತವಾಕ್ಯಂ, ಆರು ದೂತಘಟೋತ್ಕಚಂ, ಏಳು ಕರ್ಣಭಾರಂ, ಎಂಟು ಊರುಭಂಗಂ, ಒಂಬತ್ತು ಬಾಲಚರಿತಂ, ಹತ್ತು ಪ್ರತಿಜ್ಞಾನಾಟಿಕ, ಹನ್ನೊಂದು ಸ್ವಪ್ನನಾಟಕಂ, ಹನ್ನೆರಡು ಅವಿಮಾರಕಂ ಮತ್ತು ಹದಿಮೂರು ಚಾರುದತ್ತಂ. ಈ ಹದಿಮೂರು ರೂಪಕಗಳ ಕರ್ತೃ ಒಬ್ಬನೇ ಎಂಬುದಕ್ಕೆ ಟಿ. ಗಣಪತಿ ಶಾಸ್ತ್ರಿಗಳು ನೀಡುವ ಕಾರಣಗಳು ಹೀಗಿವೆ. ಮೊದಲನೆಯದ್ದು, ಈ ಎಲ್ಲ ರೂಪಕಗಳು ನಾಂದ್ಯಂತೆ ತತಃ ಪ್ರವಿಶತಿ ಸೂತ್ರಧಾರಃ ಎಂಬ ರಂಗಸೂಚನೆಯಿಂದ ಪ್ರಾರಂಭಗೊಳ್ಳುತ್ತವೆ. ಆದರೆ ಇತರರ ನಾಟಕಗಳಲ್ಲಿ ನಾಂದಿ ಶ್ಲೋಕದ ನಂತರ ಸೂತ್ರಧಾರನ ಪ್ರವೇಶವನ್ನು ಕಾಣುತ್ತೇವೆ. ಎರಡನೆಯದ್ದು, ರೂಪಕಗಳ ಆರಂಭದ ಭಾಗಕ್ಕೆ ಇತರರು ಪ್ರಸ್ತಾವನಾ ಎಂಬ ಪದವನ್ನು ಬಳಸಿದರೆ ಈ ರೂಪಕಗಳಲ್ಲಿ ಸ್ಥಾಪನಾ ಎಂಬ ಪದವನ್ನು ಬಳಸಲಾಗಿದೆ. ಮೂರನೆಯದ್ದು, ಹದಿಮೂರು ರೂಪಕಗಳಲ್ಲಿ ಹೆಚ್ಚಿನ ರೂಪಕಗಳ ಕೊನೆಯಲ್ಲಿ ಭರತ ವಾಕ್ಯವು ಒಂದೇ ವಿಧವಾಗಿದೆ. ಅದು ರಾಜಸಿಂಹ ಪ್ರಶಾಸ್ತುನಃ ಎಂದು ಕೊನೆಗೊಳ್ಳುತ್ತದೆ. ನಾಲ್ಕನೆಯದ್ದು, ವಿಜಯ ಹಾಗೂ ಬಾದರಾಯಣ ಎಂಬ ಹೆಸರುಗಳನ್ನೇ ಅನೇಕ ರೂಪಕಗಳಲ್ಲಿ ಪ್ರತಿಹಾರಿ ಹಾಗೂ ಕಂಚುಕಿಯ ಪಾತ್ರಗಳಿಗೆ ಕ್ರಮವಾಗಿ ಬಳಸಲಾಗಿದೆ. ಮತ್ತು ಐದನೆಯದ್ದು, ಕೈಕೇಯಿ, ವಾಲಿ ಹಾಗೂ ದುರ್ಯೋಧನ ಈ ಪಾತ್ರಗಳ ಬಗ್ಗೆ ಹೆಚ್ಚಿನ ಅನುಕಂಪವನ್ನು ತೋರಿಸಲಾಗಿದೆ. ಇವೇ ಮೊದಲಾದ ಅಂಶಗಳನ್ನು ಅವಲೋಕಿಸಿದಾಗ ಈ ಹದಿಮೂರು ರೂಪಕಗಳ ಕರ್ತೃ ಒಬ್ಬನೇ ಎಂದು ಹೇಳಬಹುದಾಗಿದೆ. ಹದಿಮೂರು ರೂಪಕಗಳ ಕರ್ತೃ ಒಬ್ಬನೇ ಎಂದಾದ ಮೇಲೆ ಆತ ಭಾಸನೇ ಎನ್ನುವುದಕ್ಕೆ ರಾಜಶೇಖರನು ಹೇಳಿದ ಮಾತೆ ಮುಖ್ಯ ಆಧಾರ. ಅದು ಹೇಗೆಂದರೆ, ಭಾಸನ ನಾಟಕಚಕ್ರವು ವಿದ್ವಾಂಸರಿಂದ ವಿಮರ್ಶೆಗೊಳಪಡಿಸಲು ಸ್ವಪ್ನನಾಟಕವು ಉತ್ತಮವಾದ ನಾಟಕ ಎಂದು ಪ್ರಶಂಸೆಗೊಂಡಿತು ಎಂಬ ವಿಷಯವನ್ನು ರಾಜಶೇಖರನು ಉಲ್ಲೇಖಿಸಿದ್ದರಿಂದ ಸ್ವಪ್ನನಾಟಕವು ಭಾಸನಿಂದ ರಚಿತವಾದದ್ದು ಎನ್ನುವಲ್ಲಿ ಯಾವ ಸಂಶಯವೂ ಇಲ್ಲ. ಸ್ವಪ್ನನಾಟಕದಲ್ಲಿರುವ ಕೆಲವು ಅಂಶಗಳು ಇತರ ರೂಪಕಗಳಲ್ಲಿಯೂ ಕಂಡುಬರುವುದರಿಂದ ಆ ಸಾಮ್ಯಾಂಶಗಳ ಆಧಾರದ ಮೇಲೆ ಎಲ್ಲ ಹದಿಮೂರು ರೂಪಕಗಳು ಭಾಸನಿಂದಲೇ ರಚಿತಗೊಂಡಿವೆ ಎಂಬುದೇ ಟಿ. ಗಣಪತಿ ಶಾಸ್ತ್ರಿಗಳ ವಾದವಾಗಿದೆ. ಆದರೆ ಟಿ. ಗಣಪತಿ ಶಾಸ್ತ್ರಿಗಳ ಈ ವಾದವನ್ನು ಕೆಲವು ವಿದ್ವಾಂಸರು ಒಪ್ಪದೇ ಇರುವುದರಿಂದ ವಿದ್ವಾಂಸರಲ್ಲಿಯ ಭಿನ್ನಾಭಿಪ್ರಾಯದಿಂದಾಗಿ ಅವರ ವಾದಕ್ಕೆ ಪರ ಹಾಗೂ ವಿರೋಧ ಪಕ್ಷಗಳು ಹುಟ್ಟಿಕೊಂಡು ಭಾಸನ ಬಗೆಗಿನ ವಿಷಯವು ಬಗೆಹರಿಯದ ಸಮಸ್ಯೆಯಾಗಿದೆ. ಆದ್ದರಿಂದ ಇಂದಿಗೂ ಸಂಸ್ಕೃತ ನಾಟಕ ಸಾಹಿತ್ಯ ಲೋಕದಲ್ಲಿ ಈ ಸಮಸ್ಯೆಯು ಭಾಸ ಸಮಸ್ಯೆ ಎಂದೇ ಪ್ರಸಿದ್ಧಿ ಪಡೆದಿದೆ. ಸಮಸ್ಯೆ ಏನೇ ಇದ್ದರೂ ಉತ್ಕೃಷ್ಟವಾದ ಈ ಹದಿಮೂರು ರೂಪಕಗಳು ಸಂಸ್ಕೃತ ನಾಟಕ ಸಾಹಿತ್ಯದಲ್ಲಿ ಸೇರ್ಪಡೆಗೊಂಡದ್ದು ಮಾತ್ರ ಸತ್ಯ. ಇನ್ನು ಭಾಸಮಹಾಕವಿಯ ಜ್ಞಾನ, ನಾಟಕ ರಚನಾ ಕೌಶಲ ಮುಂತಾದ ಆತನ ಮಹತ್ವವನ್ನು ಅರಿಯಬೇಕಾದರೆ ಆತನು ರಚಿಸಿದ ಆ ರೂಪಕಗಳನ್ನು ಅವಲೋಕಿಸಿದಾಗ ಮಾತ್ರ ತಿಳಿಯಲು ಸಾಧ್ಯ. ಭಾಸಮಹಾಕವಿಯು ರಾಮಾಯಣ, ಮಹಾಭಾರತ, ಭಾಗವತಾದಿ ಪುರಾಣಗಳ ಅಧ್ಯಯನ ಮಾಡಿ ಚೆನ್ನಾಗಿ ಅವುಗಳನ್ನು ಅರಿತುಕೊಂಡದ್ದರಿಂದಲೇ ಅವುಗಳ ವಿಷಯ ವಸ್ತುಗಳನ್ನು ಆಯ್ಕೆ ಮಾಡಿಕೊಂಡು ಈ ರೀತಿಯ ಉತ್ತಮವಾದ ಹದಿಮೂರು ರೂಪಕಗಳನ್ನು ರಚಿಸಲು ಸಾಧ್ಯವಾಯಿತು. ಭಾಸನು ತನ್ನ ರೂಪಕಗಳಲ್ಲಿ ಸಹೃದಯರಿಗಾಗಿ ತಿಳಿಸಿದ ಕೆಲವು ಉತ್ತಮ ಶ್ಲೋಕಗಳನ್ನು ಈಗ ತಿಳಿಯೋಣ. ಸ್ವಪ್ನ ನಾಟಕದ ಮೊದಲನೇ ಅಂಕದ ಹತ್ತನೇ ಶ್ಲೋಕ ಸುಖಂ ಅರ್ಥೋ ಭವೇದ್ದಾತುಂ ಸುಖಂ ಪ್ರಾಣಾಃ ಸುಖಂ ತಪಃ ಸುಖಂ ಅನ್ಯದ್ಭವೇತ್ ದುಃಖಂ ನ್ಯಾಸಸ್ಯ ರಕ್ಷಣಂ. ಅಂದರೆ ಹಣವನ್ನು ಕೊಡುವುದು ಸುಲಭವಾಗಬಹುದು, ಪ್ರಾಣವನ್ನು ಕೂಡ ಸುಖವಾಗಿ ಕೊಡಬಹುದು, ತಪಸ್ಸನ್ನೂ ಕೊಡಬಹುದು, ಹೀಗೆ ಮತ್ತಾವುದನ್ನಾದರೂ ಕೊಡಬಹುದು. ಆದರೆ ಇನ್ನೊಬ್ಬರು ನಮ್ಮಲ್ಲಿ ನ್ಯಾಸವಾಗಿ ಇಟ್ಟ ಇಡುಗಂಟನ್ನು ಕಾಪಾಡುವುದು ಕಠಿಣ. ಸ್ವಪ್ನನಾಟಕದ ಆರನೆಯ ಅಂಕದ ಏಳನೇ ಶ್ಲೋಕದಿಂದ ಸದಾ ಉತ್ಸಾಹಿಯಾಗಿರಬೇಕೆಂಬ ಸಂದೇಶವನ್ನು ನೀಡಿದ್ದಾನೆ. ಕಾತರಾ ಏ ಅಪ್ಯಶಕ್ತಾ ವಾ ನೋತ್ಸಹೇತ್ಷು ಜಾಯತೆ ಪ್ರಾಯೇಣ ಹಿ ನರೇಂದ್ರಶ್ರೀ ಸೋತ್ಸಾಹೈರೇವ ಭುಜ್ಯತೆ. ಅಂದರೆ ಅಂಜುಗುಳಿಗಳಿಗೂ ದುರ್ಬಲರಿಗೂ ಉತ್ಸಾಹವೆಂಬುದು ಮೂಡುವುದೇ ಇಲ್ಲ. ರಾಜ್ಯಲಕ್ಷ್ಮಿಯಾದರೂ ಉತ್ಸಾಹವುಳ್ಳವರಿಂದ ಮಾತ್ರ ಅನುಭವಿಸಲು ತಕ್ಕವಳು. ಮಧ್ಯಮ ವ್ಯಾಯೋಗದ ಮೂವತ್ತ ಏಳನೇ ಶ್ಲೋಕದಲ್ಲಿ ತಾಯಿಯ ಹಿರಿಮೆಯನ್ನು ತಿಳಿಸಿದ್ದಾನೆ. ಮಾತಾಕಿಲ ಮನುಷ್ಯಾಣಾಂ ದೈವತಾನಾಂ ಚ ದೈವತಂ. ಅಂದರೆ ಮನುಷ್ಯರಿಗೆ ತಾಯಿಯು ಎಲ್ಲ ದೇವತೆಗಳಿಗಿಂತಲೂ ಹೆಚ್ಚಿನ ದೇವತೆ. ಕರ್ಣಭಾರಂ ನಾಟಕದ ಹನ್ನೆರಡನೇ ಶ್ಲೋಕವು ಭಗವದ್ಗೀತೆಯ ಶ್ರೀಕೃಷ್ಣನ ಮಾತನ್ನೇ ಪುನರುಚ್ಚರಿಸಿದಂತಿದೆ. ಹತೇಪಿ ಲಭತೆ ಸ್ವರ್ಗಂ ಜಿತ್ವಾತು ಲಭತೆ ಯಶಃ ಉಭೇ ಬಹುಮತೆ ಲೋಕೆ ನಾಸ್ತಿ ನಿಷ್ಫಲತಾ ರಣೆ. ಅಂದರೆ ಮೃತನಾದರೆ ಸ್ವರ್ಗವೂ ದೊರೆಯುತ್ತದೆ, ಗೆದ್ದರೆ ಯಶಸ್ಸು. ಲೋಕದಲ್ಲಿ ಎರಡೂ ಬಹುಮತವಾದದ್ದಾಗಿ ರಣರಂಗದಲ್ಲಿ ನಿಷ್ಫಲತೆ ಇಲ್ಲ. ಕರ್ಣಭಾರಂ ನಾಟಕದಲ್ಲಿಯೇ ಇಪ್ಪತ್ತೆರಡನೇ ಶ್ಲೋಕದಿಂದ ದಾನದ ಮಹತ್ವವನ್ನು ತಿಳಿಸುತ್ತಾನೆ. ಶಿಕ್ಷಾ ಕ್ಷಯಂ ಗಚ್ಚತಿ ಕಾಲಪರ್ಯಯಾತ್ ಸುಬದ್ಧಮೂಲ ನಿಪತಂತಿ ಪಾದಪಾಹ ಜಲಂ ಜಲಸ್ಥಾನಗತಂ ಚ ಶುಷ್ಯತಿ ಹುತಂ ಚ ದತ್ತಂ ಚ ತಥೈವ ತಿಷ್ಠತಿ. ಅಂದರೆ ಕಾಲವು ಗತಿಸಿದಂತೆ ಕಲಿತ ವಿದ್ಯೆಯು ಕ್ಷಯಿಸುತ್ತದೆ. ಅತ್ಯಂತ ಗಟ್ಟಿಯಾಗಿರುವ ಬೇರುಗಳುಳ್ಳ ಮರಗಳು ಕಾಲಕ್ರಮದಲ್ಲಿ ಬೀಳುತ್ತವೆ, ನೀರು ಸಮುದ್ರವನ್ನು ಕುರಿತು ಹೋಗುತ್ತವೆ ಮತ್ತು ಒಣಗುತ್ತವೆ. ಆದರೆ ಹೋಮ ಮಾಡಿದ್ದು ಮತ್ತು ದಾನ ಮಾಡಿದ್ದು ಪುಣ್ಯವು ಹಾಗೆಯೇ ಉಳಿಯುತ್ತದೆ. ಹೀಗೆ ಇನ್ನೂ ಅನೇಕ ಇಂತಹ ಸುಭಾಷಿತಗಳನ್ನೊಳಗೊಂಡ ಹದಿಮೂರು ರೂಪಕಗಳನ್ನು ಸಂಸ್ಕೃತ ನಾಟಕ ಸಾಹಿತ್ಯ ಲೋಕಕ್ಕೆ ಸೇರ್ಪಡೆಗೊಳಿಸಿ ಶ್ರೀಮಂತಗೊಳಿಸಿದ ಭಾಸ ಮಹಾಕವಿಗೆ ಹೃತ್ಪೂರ್ವಕ ನಮನಗಳು.
ಇದುವರೆಗೆ ಡಾಕ್ಟರ್ ವಿಷ್ಣು ಎಸ್ ಗುಂಡಗುರ್ಕಿ ಅವರಿಂದ ಮಹಾಕವಿ ಭಾಸರ ಕುರಿತು ಭಾಷಣ ಕೇಳಿದಿರಿ. ನಿರ್ಮಾಣ ನೆರವು ಮಧು ದೇಶ್ಮುಖ್. ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ. ರಸಮಂಜರಿ ಕಾರ್ಯಕ್ರಮ ಪ್ರಸಾರವಾಯಿತು.